ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕಲ್ಲಿ ಕ್ರಾಸ್ ಕಟ್ಟಿಂಗ್ ಬ್ಲೌಸ್ನ ಹೇಗೆ ಕಟ್ ಮಾಡಬೇಕು ಅಂದರೆ ಅದರಲ್ಲಿ ನೀವು ಯಾವ ರೀತಿ ಕಟ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ, ಯಾವ ರೀತಿ ಕಟ್ ಮಾಡಬಾರ್ದು, ಸೊ ಇದ್ರ ಬಗ್ಗೆ ಡೀಟೇಲ್ ಹೇಳ್ತಾ ಇದ್ದೀನಿ. ಸೊ ಹಾಗೆ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಹತ್ತೊಂಬತ್ತನೇ ಬ್ಯಾಚ್ ಯಾವಾಗಿಂದ ಶುರುವಾಗುತ್ತೆ, ಸೊ ಇದ್ರ ಬಗ್ಗೆ ಡೀಟೇಲ್ ಕೊಡ್ತಾ ಇದ್ದೀನಿ. ಸುಮಾರು ಜನ ಆಲ್ರೆಡಿ ಕಾಲ್ ಮಾಡಿ ತುಂಬ ಜನ ಕೇಳಿದ್ದಾರೆ. ಆಲ್ರೆಡಿ ಅವರಿಗೆಲ್ಲ ಡೇಟ್ ಹೇಳಿದ್ದೀನಿ. ಸುಮಾರು ಜನ ಜಾಯಿನ್ ಆಗಿದ್ದಾರೆ. ಅಫಿಷಿಯಲ್ ಆಗಿ ಯೂಟ್ಯೂಬಲ್ಲಿ ಒಂದ್ಸರಿ ಅನೌನ್ಸ್ ಮಾಡಬೇಕಲ್ಲ, ಸೊ ಆ ಕೆಲಸ ಇಲ್ಲಿ ಮಾಡ್ತಾ ಇದ್ದೀನಿ. ಸೊ ಕ್ರಾಸ್ ಬಟ್ ಕಟಿಂಗ್ ಬ್ಲೌಸ್ನಲ್ಲಿ ನೀವು ಮಾಡುವಂತಹ ಮೇಜರ್ ಪ್ರಾಬ್ಲಮ್, ಸುಮಾರು ಜನ ಕ್ರಾಸ್ ಕಟಿಂಗ್ ಬ್ಲೌಸಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಗೆ ಇದ್ರ ಬಗ್ಗೆ ಡೀಟೇಲ್ ಕೊಡಿ ಅಂತ ಸುಮಾರಷ್ಟು ಕಮೆಂಟ್ಸ್ ಬಂದಿತ್ತು. ಸುಮಾರಷ್ಟು ಜನ ಕಾಲ್ ಕೂಡ ಮಾಡಿ ಹೇಳಿದ್ದಾರೆ. ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇವತ್ತು ಆ ಟಾಪಿಕ್ನ ತಗೊಂಡಿದ್ದೀನಿ. ಸೊ ಅದನ್ನ ಅದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಆಗಿ ಹೇಳೋಕ್ಕೂ ಮುಂಚೆ ನಮ್ಮ ಬೇಸಿಕ್ ಆನ್ಲೈನ್ ಕ್ಲಾಸ್ ಏನಿದೆ ಇದ್ರ ಬಗ್ಗೆ ಡೀಟೇಲ್ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. Basic online class batch nineteenth, ಹತ್ತೊಂಬತ್ತನೇ ಬ್ಯಾಚ್. ಇನ್ನೊಂದು ಬ್ಯಾಚ್ ಆದರೆ ಇಪ್ಪತ್ತು ಬ್ಯಾಚ್ ಆಗುತ್ತೆ. ತುಂಬ ಎಲ್ಲ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. Thank you ಯಾರೆಲ್ಲ ನನ್ನ ನಂಬಿ ದುಡ್ಡು ಕಟ್ಟಿ ಜಾಯ್ನ್ ಆಗಿ ಕಲ್ತಿದ್ದೀರಾ, ಎಲ್ಲರಿಗೂ thanks. Already nineteenth batch ನಾನು ಇನ್ನೂ ಯೂಟ್ಯೂಬಲ್ಲಿ ಅನೌನ್ಸೇ ಮಾಡಿಲ್ಲ, ಜಾಯ್ನ್ ಆಗಿರೋರು ಸುಮಾರಷ್ಟು ಜನ ಇದ್ದಾರೆ. ಸೊ ಹತ್ತೊಂಬತ್ತನೇ ಬ್ಯಾಚ್ ಯಾವಾಗಿಂದ? ನೆಕ್ಸ್ಟ್ ಮಂತ್ ಆರನೇ ತಾರೀಕಿಂದ, ಅಂದರೆ ಆಗಸ್ಟ್ ಆರನೇ ತಾರೀಕಿಂದ ಶುರುವಾಗ್ತಾ ಇದೆ ಹತ್ತೊಂಬತ್ತನೇ ಬ್ಯಾಚ್. ಸೊ ಯಾರ್ಯಾರೆಲ್ಲ ಆಗಸ್ಟ್ ಆದ್ಮೇಲೆ ನೋಡ್ತಾ ಇರ್ತೀರಾ, ಆಗಸ್ಟ್ ಏನು ಡೇಟ್ ಅನೌನ್ಸ್ ಮಾಡಿದ್ದೀನಿ ಅದಾದ್ಮೇಲೆ ಯಾರ್ಯಾರೆಲ್ಲ ನೋಡ್ತೀರಾ ಅಂಥವರಿಗೆ ಬ್ಯಾಚ್ ವೈಸ್ ಇರುತ್ತೆ. ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಬ್ಯಾಚ್ನ ನೀವು ಯಾವಾಗ ನೆಕ್ಸ್ಟ್ ಬ್ಯಾಚ್ ಶುರುವಾಗುತ್ತೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಳ್ಬೋದು. ಸೊ ನೈನ್ಟೀನ್ತ್ ಬ್ಯಾಚ್ ಬಂದು ಆಗಸ್ಟ್ ಆರನೇ ತಾರೀಕು ಶುರುವಾಗ್ತಾ ಇದೆ. ಸೊ ಇದರಲ್ಲೆಲ್ಲ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ basic online class nineteenth batch. So ಏನೂ ಗೊತ್ತಿಲ್ದಿರೋರಿಂದ ಹಿಡಿದು ನನ್ನ ಹತ್ರ ಶಾಪ್ ಇಟ್ಟು ಐದಾರು ವರ್ಷ ಆಗಿರೋರು, ಹತ್ತು ವರ್ಷ ಆಗಿರೋರು, ಅಥವಾ ಕ್ಲಾರಿಟಿ ಇಲ್ಲ ಅನ್ನೋರು, ಡೌಟ್ ಇರೋರು, ಎಲ್ಲ ಥರದವರು ಬೇಸಿಕ್ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿದ್ದಾರೆ. ಶಾಪ್ ಇಟ್ಟು ಐದಾರು ವರ್ಷ ಆಗಿದೆ ಅಂದ್ರೆ ಅವ್ರಿಗೆ ಎಷ್ಟು ಸರ್ವಿಸ್ ಆಗಿರುತ್ತೆ, ಎಷ್ಟು ಪ್ರಾಕ್ಟೀಸ್ ಆಗಿರುತ್ತೆ. ಸೊ ಅಂಥವ್ರು ಕೂಡ ಒಂದಷ್ಟು ನಮಗೆ ಕ್ಲಾರಿಟಿ ಬೇಕು ಅನ್ನೋಂಥವ್ರು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡಿದ್ದಾರೆ. ಏನಕ್ಕೆ? ಸೊ ಅವ್ರ ಹತ್ರನೂ ನಾನು ಕೂಡ ಮಷಿನ್ ಬಗ್ಗೆ ಡೀಟೇಲ್ ಹೇಳ್ತೀನಿ, ಮಷಿನ್ನ ಹೇಗೆ ಪ್ರಾಕ್ಟೀಸ್ ಮಾಡೋದು ಅನ್ನೋದು ಹೇಳ್ತೀನಿ, ಮಷಿನ್ನ ಹೇಗೆ ಮೇಂಟೈನ್ ಮಾಡೋದು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಕ್ಲಾಸ್ ಬಂದು ನಿಮಗೆ ಮಷಿನ್ ಪ್ರಾಕ್ಟೀಸ್. ಸೊ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಹೊಸ ಮಿಷಿನ್ ತಗೊಂಡ್ರೆ ಹೇಗೆ ಮೇಂಟೈನ್ ಮಾಡಬೇಕು, ಸೊ ಯಾವಾಗ ನೀವು ಮಿಷಿನ್ನ ಯಾವ ರೀತಿ ರನ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಹೇಗೆ ಸರಿ ಮಾಡ್ಕೊಳ್ಬೇಕು, ಮೇಜರ್ ಪ್ರಾಬ್ಲಮ್, ಸಣ್ಣ ಪುಟ್ಟ ಪ್ರಾಬ್ಲಮ್ ಹೇಗೆ ಸರಿ ಮಾಡ್ಕೊಳ್ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಕೊಟ್ಟಿರ್ತೀನಿ. ಅದಾದಮೇಲೆ ನಿಮಗೆ ಮೆಷಿನ್ನ ತಗೊಂಡು ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ಸಾಕಾ, ಸ್ಟಿಚಿಂಗ್ ಪ್ರಾಕ್ಟೀಸ್ ಬೇಕಲ್ವಾ, ಸೊ ಹೇಗೆ ಸ್ಟಿಚಿಂಗ್ ಮಾಡೋದು. ಸೊ ಕೆಲವರು ಫಿನಿಶಿಂಗ್ ಬರ್ತಾ ಇರಲ್ಲ ಬ್ಲೌಸ್ನಲ್ಲಿ, ಏನಕ್ಕಂದ್ರೆ ಅವರು ಪ್ರಾಕ್ಟೀಸ್ ಮಾಡಿರೋದು ವೇ ದಾರಿ ತಪ್ಪಿರುತ್ತೆ, ಆ ನೀಟ್ ಫಿನಿಶಿಂಗ್ ಬರಲ್ಲ. ಸೊ ಅಂಥವ್ರಿಗೂ ಅಲ್ಪ ಸ್ವಲ್ಪ ಗೊತ್ತಿರೋರು, ಆಲ್ರೆಡಿ ಬ್ಲೌಸ್ ಹೊಲಿತಿರೋರು ಎಲ್ಲರಿಗೂ ಎಲ್ಲ ನಾನು ಮಿಷಿನ್ ಪ್ರಾಕ್ಟೀಸ್ ಮಾಡಿಸ್ತೀನಿ. ಸೊ ಮೇನ್ ಇಂಪಾರ್ಟೆಂಟ್ ಕೈಯಲ್ಲಿ ಫಿನಿಶಿಂಗ್ ಬರಬೇಕು ಅಂದ್ರೆ ನಾನು ಹೇಳ್ಕೊಡೋ ಮೆಥಡಲ್ಲಿ ನೀವು ಮಷಿನ್ ಪ್ರಾಕ್ಟೀಸ್ ಮಾಡಬೇಕು. ಸೊ ಆ ಮಷಿನ್ ಪ್ರಾಕ್ಟೀಸ್ ಇರುತ್ತೆ. ಸೊ ಅದಾದಮೇಲೆ ಪೇಪರ್ ಮೇಲೆ ಸ್ಟಿಚಿಂಗ್ ಪ್ರಾಕ್ಟೀಸ್ ಇರುತ್ತೆ. ಸೊ ಏನ್ ತೆಳುವಿರುತ್ತೆ ಪೇಪರ್, ಅದರಲ್ಲಿ ನೀವು ನೀಟಾಗಿ ಸ್ಟಿಚ್ ಮಾಡ್ತು ಅಂದ್ರೆ ಒಂದಷ್ಟು ನಿಮಗೆ ಫಿನಿಶಿಂಗ್ ಅನ್ನೋದು ಬಂದ್ಬಿಡುತ್ತೆ. ಸೊ ಅದಾದ್ಮೇಲೆ ನಿಮಗೆ ಫ್ಯಾಬ್ರಿಕ್ನ ಕೊಟ್ಟು ಸ್ಟಿಚಿಂಗ್ ಮಾಡಿಸ್ತೀನಿ. ಸೊ ಅಲ್ಲಿ ನಿಮಗೆ ನೀಟ್ ಫಿನಿಶಿಂಗ್ ಬರುತ್ತೆ. ಫ್ಯಾಬ್ರಿಕಲ್ಲೂ ಅಷ್ಟೇ ಪ್ರಾಕ್ಟೀಸ್ ಮಾಡ್ತಾ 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 ಕೈಗೆ ನೀಟ್ ಫಿನಿಶಿಂಗ್ ಬಂದ್ಬಿಡುತ್ತೆ. ನೀವು ಟೈಲರಿಂಗ್ ಕಲಿಯಕ್ಕೆ ಶುರು ಮಾಡೋಕ್ ಮುಂಚೆನೆ ಕೈಯಲ್ಲಿ ಫಿನಿಶಿಂಗ್ ಬಂದಿರುತ್ತೆ. ಸೊ ಆ ದಾರಿ ನಿಮ್ಗೆ ಸಿಗುತ್ತೆ. ಸೊ ಅದಾದ್ಮೇಲೆ ನಿಮಗೆ ಸ್ಟಾರ್ಟ್ ಆಗುವಂಥದ್ದೇ ಸಿಮ್ಮಿ. ಸಿಮ್ಮಿ ಅಂತಂದ್ರೆ ನಾವು ಡ್ರೆಸ್ ಒಳಗಡೆ ಏನ್ ವೇರ್ ಮಾಡ್ತೀವಿ ಪೆಟಿಕೋಟ್ ಅದಾಗಿರುತ್ತೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಮೇತ ಕೊಡ್ತೀನಿ. ಸುಮ್ಮನೆ ಏನೋ ಕಟಿಂಗ್ ಕೊಟ್ಟೆ, ಸ್ಟಿಚಿಂಗ್ ಕೊಟ್ಟೆ, ಅಥವಾ ಯಾವುದೋ ಒಂದು ಬಾಡಿ ಮೆಜರ್ಮೆಂಟ್ ಕೊಟ್ಟೆ, ನೀವು ಕಟ್ಟಿ ಈ ತರ ಕಟ್ ಮಾಡಿ ಈ ತರ ಸ್ಟಿಚ್ ಮಾಡಿ ಅಷ್ಟಲ್ಲ, ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಅದು ಏನ್ ಸಿಮ್ಮಿಗೆ ಏನೇನೆಲ್ಲ ಇರುತ್ತೆ ನೋಡಿ. ಇಲ್ಲಿ ಏನು ನಾನು ಐದು ಬರ್ದಿದ್ದೀನಿ, ಐದು ಇರುತ್ತೆ. ಅಂದ್ರೆ ಬಾಡಿ ಮೆಜರ್ಮೆಂಟ್ ಹೇಗೆ ತಗೊಳ್ಳೋದು, ಸೊ ಅದಾದ್ಮೇಲೆ ಪೇಪರ್ ಕಟಿಂಗ್ ಹೇಗ್ ಮಾಡೋದು, ಅದಾದ್ಮೇಲೆ ಫ್ಯಾಬ್ರಿಕ್ ಮೇಲೆ ಹೇಗೆ ಕಟಿಂಗ್ ಮಾಡೋದು, ಸೊ ಅದಾದ್ಮೇಲೆ ಸ್ಟಿಚಿಂಗ್ ಹೇಗ್ ಮಾಡೋದು, ಅದಾದ್ಮೇಲೆ ನೋಟ್ಸ್ ವಿತ್ ನೋಟ್ಸ್ ಇರುತ್ತೆ. ಸೊ ಇದಿಷ್ಟಕ್ಕೂ ಕೆಲವೊಂದಕ್ಕೆ ಫಾರ್ಮುಲಾ ಇರುತ್ತೆ. ಸೊ ಫಾರ್ಮುಲಾ ಇರುತ್ತೆ, ಫಾರ್ಮುಲಾ ಯಾವ ತರ ವರ್ಕ್ ಆಗುತ್ತೆ, ಎಲ್ಲಿ ವರ್ಕ್ ಆಗುತ್ತೆ, ಎಲ್ಲಿ ಯೂಸ್ ಮಾಡಬೇಕು, ಎಲ್ಲಿ ಯೂಸ್ ಮಾಡಬಾರ್ದು, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ ಇರುತ್ತೆ, ಪ್ರತಿಯೊಂದು ವಿಷಯದಲ್ಲೂ ಇರುತ್ತೆ. ಓಕೆನಾ? ವಿತ್ ನೋಟ್ಸ್ ಇರುತ್ತೆ. ಮೇನ್ಲಿ ಎಕ್ಸ್ ನೋಡಿ, ಯಾವುದೋ ಒಂದು ಪುಸ್ತಕ ತಗೊಂಡು ಕೂತ್ಕೊಂಡು ಓದೋದಕ್ಕೂ ಎಕ್ಸ್ಪ್ಲೈನ್ ಮಾಡ್ತಾ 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 ನೋಟ್ಸ್ನ ಬರ್ಕೊಂತ ನೀವು ಪ್ರಾಕ್ಟೀಸ್ ಮಾಡೋದಕ್ಕೂ ಬಹಳನೇ ಡಿಫ್ರೆನ್ಸ್ ಬರುತ್ತೆ. ಸೊ ಹಾಗಾಗಿ ನೀವು ನೋಟ್ಸ್ನ ನಿಮ್ಮ ಹತ್ರ ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ಮೇನ್ ಮೇನ್ ಪಾಯಿಂಟ್ಸ್ ಅದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ನಿಮ್ಮ ಹತ್ರ ನೋಟ್ಸ್ ಬರ್ಸ್ತಾ ಬರ್ಸ್ತಾ ನಿಮ್ಮ ತಲೆ ಕಳಿಸೋ ಐಡಿಯಾ ಇದು. ಓಕೆನಾ? ಸೊ ಅದಾದ್ಮೇಲೆ ನಿಮಗೆ ಸ್ಮಾಲ್ ಸೈಜ್ ಬ್ಲೌಸ್ ಸಿಮ್ಮಿ ಅಂತ ಬಂದಾಗ ನಿಮಗೆ ಇದರಲ್ಲಿ ಶೋಲ್ಡರ್ ಮತ್ತೆ ಆರ್ಮ್ ಹೋಲ್ ಮತ್ತೆ ಲೆಂತ್ ಗೊತ್ತಾಗಿರುತ್ತೆ, ಸ್ಲೀವ್ ಬಗ್ಗೆ ಗೊತ್ತಿರಲ್ಲ. ಅದಾದ್ಮೇಲೆ ನಾನು ಇಟ್ಟಿರೋದು small size blouse. Small size blouse ಅಲ್ಲಿ ನಿಮಗೆ ಎರಡು ಸ್ಲೀವ್ ಕೂಡ ಇನ್ಕ್ಲೂಡ್ ಆಗುತ್ತೆ. ಸೊ ಅದಾದ್ಮೇಲೆ ಈ ಸ್ಮಾಲ್ ಸೈಜ್ ಬ್ಲೌಸ್ಗೂ ಅಷ್ಟೇ ಈ ಐದು ಪಾಯಿಂಟ್ಸ್ ಅಪ್ಲೈ ಆಗುತ್ತೆ. Body measurement, paper cutting, fabric cutting, stitching, notes. So ಅದಾದ್ಮೇಲೆ ಫ್ರಿಲ್ ಫ್ರಾಕ್, ಸಣ್ಣ ಮಕ್ಕಳಿಗೆ ಫ್ರಾಕ್. ನಾನು ಸಣ್ಣ ಮಕ್ಕಳಿಗೆ ಅಂತ ಹೇಳ್ಕೊಳಲ್ಲ, ಒಂದು ಮೆಷರ್ಮೆಂಟ್ ಇಟ್ಟು ಒಂದು ನೀವೇ ಓನಾಗಿ ಬಾಡಿ ಮೆಷರ್ಮೆಂಟ್ ನೀವೇ ತೆಗಿಬೇಕು, ನೀವೇ ಕಟಿಂಗ್ ಮಾಡಬೇಕು, ನೀವೇ ಸ್ಟಿಚಿಂಗ್ ಮಾಡಬೇಕು. ಸೊ ಆ ರೀತಿ ನಿಮಗೆ ಕ್ಲಾಸ್ ಕೊಡ್ತೀನಿ, ಆ ರೀತಿ ನಾನು ನಿಮ್ಮನ್ನು ತಯಾರು ಮಾಡ್ತೀನಿ. ಸೊ ಅದಕ್ಕೆ ನಿಮಗೆ ಫ್ರಿಲ್ ಫ್ರಾಕ್ ಇರುತ್ತೆ. ಸೊ ಇದನ್ನ ನೀವು ಸಣ್ಣವ್ರಿಗಾದ್ರೂ ಮಾಡ್ಕೊಳ್ಬೋದು ಅಥವಾ ದೊಡ್ಡವ್ರಿಗಾದ್ರೂ ಮಾಡ್ಕೊಳ್ಬೋದು. ಮಾಡಿಸೋ ಜವಾಬ್ದಾರಿ ನಂದು, ಕಲ್ಸೋ ಜವಾಬ್ದಾರಿ ನಂದು. ಇದಕ್ಕೂ ಅಷ್ಟೇ ನಿಮಗೆ body measurement, paper cutting, fabric cutting, stitching, notes, so ಇಷ್ಟು ಇನ್ಕ್ಲೂಡ್ ಆಗಿರುತ್ತೆ. ಅದಾದ್ಮೇಲೆ ಅಂಬ್ರಲಾ ಫ್ರಾಕ್ ಬರುತ್ತೆ. ಸೊ ಅದಕ್ಕೂ ಇದಕ್ಕೂ ಅಷ್ಟೇ ಇಷ್ಟು ನಿಮಗೆ ಅಪ್ಲೈ ಆಗುತ್ತೆ. ಸಿಕ್ಸ್ ಪೀಸ್ ಪೆಟಿಕೋಟ್ ಇದಕ್ಕೂ ಅಷ್ಟೇ, ಇದಕ್ಕೆ ಪೇಪರ್ ಕಟಿಂಗ್ ಒಂದಿರಲ್ಲ, body measurement, fabric cutting, stitching, notes ಇರುತ್ತೆ. ಸೊ ಅದಾದ್ಮೇಲೆ ಡ್ರೆಸ್, ಒಂದು ಡ್ರೆಸ್ ಮೆಟೀರಿಯಲ್ ತಗೊಂಡ್ರೆ ಟಾಪ್ ಬಾಟಮ್ ಹೇಗೆ ನೀವು ಕಟಿಂಗ್ ಮಾಡೋದು, ಟಾಪ್ ಪಾರ್ಟ್ನ ಹೇಗೆ ಕಟಿಂಗ್ ಮಾಡೋದು, ಲೈನಿಂಗ್ ಹಾಕಿ, ಸೊ ಅದಕ್ಕೆ ಕ್ಯಾನ್ವಾಸ್ನ ಹೇಗೆ ಯೂಸ್ ಮಾಡೋದು, ನೆಕ್ ಶೇಪ್ ಹೇಗೆ ತೆಗೆಯೋದು, ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಫ್ಯಾಬ್ರಿಕ್ ಕಟಿಂಗ್ ಹೇಗೆ ಮಾಡೋದು, ಸ್ಟಿಚಿಂಗ್ ಹೇಗೆ ಮಾಡೋದು, ನೀಟ್ ಫಿನಿಶಿಂಗ್ ಜೊತೆಗೆ ವಿತ್ ನೋಟ್ಸ್. ಅದಾದ್ಮೇಲೆ ಒಂದು ಡ್ರೆಸ್ ಪೀಟಲ್ಲಿ ಡ್ರೆಸ್ ಪೀಸಲ್ಲಿ top part bottom top part ಮಾತ್ರ ಇರುತ್ತೆ ಅಲ್ವಲ್ಲ, ಒಂದು ಡ್ರೆಸ್ ಪೀಸ್ ಅಂದಮೇಲೆ ಟಾಪ್ ಪಾರ್ಟ್ ಮಾತ್ರ ಇರಲ್ಲ, ಬಾಟಮ್ ಪಾರ್ಟು ಇರುತ್ತೆ. ಸೊ ಬಾಟಮ್ ಪ್ಯಾಂಟ್, ಪಂಜಾಬಿ ಪ್ಯಾಂಟ್ನ ಹೇಗೆ ಸ್ಟಿಚಿಂಗ್ ಮಾಡೋದು, ಬಾಡಿ ಮೆಜರ್ಮೆಂಟ್ ಏನೇನು ಬೇಕು, ಯಾವ ರೀತಿ ನೀವು ಅದನ್ನು ಸ್ಟಿಚ್ ಮಾಡಬೇಕು, ಸೊ ಫಾರ್ಮುಲಾ ಎಲ್ಲನೂ ಇರುತ್ತೆ. ಅದಾದಮೇಲೆ ನಿಮಗೆ ಬರುವಂಥದ್ದು ಲೆಹಂಗಾ. ಒಂದು ಸ್ಯಾರಿ ತಗೊಂಡು ಸ್ಯಾರಿ ಫುಲ್ ಯೂಸ್ ಮಾಡಿಕೊಂಡು ನೀಟಾಗಿ ಫಾರ್ಮುಲಾ ಪ್ರಕಾರ ಉಪಯೋಗಿಸಿ ಅದನ್ನು ಲೆಹಂಗಾನ ಹೇಗೆ ಸ್ಟಿಚ್ ಮಾಡ್ಬೋದು ವಿತ್ ಫಾರ್ಮುಲಾ ಹೇಳ್ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ನಿಮಗೆ ಬರೋದು ಲಾಸ್ಟಲ್ಲಿ four dot blouse, sari blouse, lining blouse. So ಇದನ್ನ ಏನಕ್ಕೆ ಲಾಸ್ಟಲ್ಲಿ ಇಟ್ಟಿದ್ದೀನಿ ಅಂದರೆ, ಸೊ ಇದೆಲ್ಲ ಇದು ಈ ಫೋರ್ ಡಾಟ್ ಬ್ಲೌಸ್ ಹೋಲ್ಸ್ಕೊಂಡ್ರೆ ಇದಿಷ್ಟು ತುಂಬ ಈಸಿ. ಇದಿಷ್ಟು ನೀವು ಪ್ರಾಕ್ಟೀಸ್ ಮಾಡ್ತಾ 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 ಬಂದಾಗ ಫೋರ್ ಡಾಟ್ ಬ್ಲೌಸ್ ತುಂಬ ಈಸಿ ಆಗುತ್ತೆ. ಕೆಲವರು ಇವತ್ತಿಗೂ ನನಗೆ ಕೇಳ್ತಾರೆ, ಸುಮಾರಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ದಯವಿಟ್ಟು ಬ್ಲೌಸ್ನವರು ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ, ಬರೀ ಬ್ಲೌಸ್ ಬೇಕು ನನಗೆ ಅನ್ನೋರು ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ. ಏನಕ್ಕೆ ಅಂದರೆ ನಾನು ಬರೀ ಸಪ್ರೇಟ್ ಬ್ಲೌಸ್ ಹೇಳ್ಕೊಡಲ್ಲ. ಕೆಲವರು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಿಮ್ದು ಏನಿದೆ ಎರಡು ಸಾವಿರ, ನಾನು ಬೇಸಿಕ್ ಕೋರ್ಸ್ ಏನಿದೆ ಇದು ಮೂರು ತಿಂಗಳು ಕೋರ್ಸ್ ಇರುತ್ತೆ, ಮೂರು ತಿಂಗಳ ಕೋರ್ಸ್ಗೆ ತಗೊಳ್ಳೋದು ಎರಡು ಸಾವಿರ. ಕೆಲವ್ರು ಏನ್ ಮಾಡ್ತಾರೆ, ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ ನನಗೆ ಬ್ಲೌಸ್ ಕ್ಲಾಸ್ ಮಾತ್ರ ನೀವು ನನಗೆ ಕಳ್ಸ್ಕೊಟ್ಬಿಡಿ, ನಿಮ್ಗೆ ಏನಿದೆ ಎರಡು ಸಾವಿರ ನಾನು ಅಮೌಂಟ್ ಪೇ ಮಾಡ್ತೀನಿ ಅಂತ. ಸೊ ಖಂಡಿತ ನಾನು ಆ ಥರನೂ ಹೇಳ್ಕೊಡಲ್ಲ. ಏನಕ್ಕೆ ಅಂತ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕು. ಸೊ ಇವಾಗ ಹೇಳಿದೆ, ಶಾಪ್ ಇಟ್ಟು ಐದಾರು ವರ್ಷ ಆಗಿರೋರು, ಏಳೆಂಟು ವರ್ಷ ಆಗಿರೋರು, ಇವರೆಲ್ಲ ಏನಕ್ಕೆ ಇವರೆಲ್ಲ ಪ್ರಾಕ್ಟೀಸ್ ಮಾಡಿರ್ತಾರೆ, ಡೈಲಿ ಕಸ್ಟಮರ್ಸ್ ಬ್ಲೌಸ್ ಸ್ಟಿಚ್ ಮಾಡಿರ್ತಾರೆ, ಏನಕ್ಕೆ ಬೇಸಿಕ್ಕೇ ಬೇಕು ಅಂತ ಸೇರ್ಕೊಳ್ತಾರೆ. ಸೊ ಇಂಟರ್ಮೀಡಿಯೇಟ್ ಅಂತ ಕ್ಲಾಸ್ ಇದೆ, ಅದಕ್ಕೂ ಜಾಯಿನ್ ಆಗ್ಬೋದು. ಅವ್ರು ಹಾಗಲ್ಲ, ಇಲ್ಲ ನಾನು ಫಸ್ಟ್ ಇಂದಾನೇ ಕಲಿತೀನಿ, ಬೇಸಿಕ್ಕೇ ಕಲಿತೀನಿ, ನಾನು ಶಾಪ್ ಇಟ್ಟಿದ್ರು ಪರವಾಗಿಲ್ಲ ಅಂತ ಕಲ್ತಿರೋರು ಇದ್ದಾರೆ. ಸೊ ಹಾಗಾಗಿ ಏನಕ್ಕೆ ಬೇಸಿಕ್ಕೇ ಕಲಿಬೇಕು ಅಂದ್ರೆ, ಬೇಸಿಕ್ ಬಂದು ಅಡಿಪಾಯ ಇದ್ದಂಗೆ, ಒಂದು ಬಿಲ್ಡಿಂಗ್ ಏನಿರುತ್ತೆ ಅದಕ್ಕೆ ಅಡಿಪಾಯ ಇದ್ದಂಗೆ, ಮೇನ್ಲಿ ಬೇಕಾಗಿರೋದೇ ಅಡಿಪಾಯ. ಸೊ ಅದು ಇಲ್ಲಿ ನಿಮ್ಗೆ ಸಿಗುತ್ತೆ, ಬೇಸಿಕಲ್ ಸಿಗುತ್ತೆ. ಸೊ ಇದನ್ನ ನೀವು ನೀಟಾಗಿ ಕಲ್ತ್ಕೊಂಡ್ರೆ ನೆಕ್ಸ್ಟ್ ಕ್ಲಾಸ್ ಲೆವೆಲ್ ಅಂತ ಅಂದ್ರೆ ನನ್ನ ಹತ್ರ ನೀವು ಎಲ್ಲಾದ್ರೂ ಕಲ್ತ್ಕೊಳ್ಳಿ, ಅದು ನಿಮ್ಗೆ ಇಷ್ಟ. ನನ್ನ ಹತ್ರ ಇಂಟರ್ಮೀಡಿಯೇಟ್ ಅಂತಿದೆ, ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ಸ್ ಇದೆ ಯೂಟ್ಯೂಬಲ್ಲಿ ನೋಡಿ. ಸೊ ಅದರಲ್ಲಿ ವೆರೈಟೀಸ್ ಆಫ್ ಬ್ಲೌಸ್ ಅಂದ್ರೆ ಬೇರೆ ಬೇರೆ ತರ ಬ್ಲೌಸ್, ಬೇರೆ ಬೇರೆ ತರ ಗೌನ್ ಇರುತ್ತೆ, ಮತ್ತೆ ಯೂನಿಫಾರ್ಮ್ ಇರುತ್ತೆ. ಸೊ ಅದು ಎಲ್ಲಾನು ಆಲ್ಮೋಸ್ಟ್ ಟಫ್ ಸಬ್ಜೆಕ್ಟೇ ಇಟ್ಟಿರೋದು ಇಂಟರ್ಮೀಡಿಯೇಟ್ ಅಲ್ಲಿ. ಇಲ್ಲಿ ಕಲಿಸಿ ಈ ಒಂದು ಲೆವೆಲ್ಗೆ ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ದಿರೋ ತರ ತಂದು ಆಮೇಲೆ ಇಂಟರ್ಮೀಡಿಯೇಟ್ಗೆ ಸೇರ್ಕೊಳ್ಳೋದು ಸೇರಿಸ್ಕೊಳ್ಳೋದು. ಸೊ ಹಾಗಾಗಿ ಕೆಲವ್ರು ಏನ್ ಮಾಡಿದ್ದಾರೆ ಅಂದ್ರೆ, ನಾನು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀನಿ ಅಂತ ಹೇಳಿ ಇಂಟರ್ಮೀಡಿಯೇಟ್ ಸೇರ್ಕೊಂಡು ಮತ್ತೆ ಬೇಸಿಕ್ ಬಂದು ಜಾಯಿನ್ ಆಗಿರೋರು ಇದ್ದಾರೆ. ಸೊ ಅವ್ರಿಗೆ ಗೊತ್ತು ಏನು ಇಂಪಾರ್ಟೆನ್ಸ್ ಇದೆ, ಅದು ಬೇಸಿಕ್ ಅಲ್ಲಿ ಇದೆ ಅಂತ ಹೇಳಿ, ಓಕೆನಾ. ಸೊ ಹಾಗಾಗಿ ಸೊ ಯಾರ್ಯಾರೆಲ್ಲ ನಿಮ್ಗೆ ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ, ಆರ್ಮೋಲ್ ಪ್ರಾಬ್ಲಮ್ ಇದೆ, ರಿಂಕಲ್ಸ್ ಪ್ರಾಬ್ಲಮ್ ಇದೆ, ಫಿನಿಶಿಂಗ್ ಇಲ್ಲ, ಸೊ ಇಂಥವ್ರೆಲ್ಲರೂ ದಯವಿಟ್ಟು ಬೇಸಿಕ್ ಸೇರ್ಕೊಳ್ಳಿ. ಡೇ ಒನ್ನಿಂದನೂ ನಾನು ಹೇಳೋದನ್ನ ಪ್ರಾಕ್ಟೀಸ್ ಮಾಡ್ತಾ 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 ಬಂದ್ರೆ ಫೋರ್ ಡಾಟ್ ಬ್ಲೌಸ್ ಬಂದಾಗ ಈ ರೀತಿ ಬ್ಲೌಸ್ನ ಕಟಿಂಗ್ ಮಾಡ್ತೀರಾ. ಸೊ ತುಂಬಾನೇ ಈಸಿ ಆಗ್ಬಿಡುತ್ತೆ. ಸೊ ಇದಿಷ್ಟು ನಿಮ್ಗೆ ಇನ್ಕ್ಲೂಡ್ ಆಗುತ್ತೆ. ಕೊನೆಯಲ್ಲಿ ಸಿಗೋದೇ ಚಾರ್ಟ್. ಸೊ ಈ ಫೋರ್ ಡಾಟ್ ಬ್ಲೌಸ್ ಏನಿದೆ ಡೀಪ್ ನೆಕ್ ಕಡಿಮೆ ಇಟ್ಟಾಗ ಎಷ್ಟು ಆರ್ಮೋಲ್, ನೆಕ್ ವಿಡ್ತ್, ಶೋಲ್ಡರ್ ಇದೆಲ್ಲ ಇಟ್ಕೊಳ್ಬೇಕು, ಡೀಪ್ ನೆಕ್ ಜಾಸ್ತಿ ಇದ್ದಾಗ ಎಷ್ಟು ಇಟ್ಕೊಳ್ಬೇಕು, ಯಾವ ಥರ ಯಾವ್ದು ಸೈಜ್ ಬಂದಾಗ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ ಚಾರ್ಟ್. ಸೊ ನಾನೇನು ಅಪ್ಲೈ ಮಾಡ್ಕೊಳ್ತೀನಿ ಡೈಲಿ ನಾನು ಸ್ಟಿಚ್ ಮಾಡುವಂತಹ ಬ್ಲೌಸ್ಗೆ ನೀಟಾಗಿ ಫಿನಿಶಿಂಗ್ ಬರೋಕ್ಕೆ. ಸೊ ಅದನ್ನ ಒಂದು ಚಾರ್ಟ್ ರೆಡಿ ಮಾಡಿದ್ದೀನಿ. ಆ ಚಾರ್ಟ್ನ ನಾನು ನಿಮಗೆ ಕೊಡ್ತೀನಿ. ಸೊ ಆ ಚಾರ್ಟ್ನ ನೋಡಿಕೊಂಡು ಎಷ್ಟು ದಿವಸ ಆದರೂ ಸರಿ, ಎಷ್ಟು ವರ್ಷ ಆದರೂ ಸರಿ, ಆ ಚಾರ್ಟ್ನ ಅಪ್ಲೈ ಮಾಡಿಕೊಂಡು ಡೀಪ್ ನೆಕ್ ಬ್ಲೌಸ್ ಆದರೂ ಸರಿ, ಡೀಪ್ ಲೆಸ್ ಅಂದರೆ ಡೀಪ್ ಕಡಿಮೆ ಇರುವಂಥ ಬ್ಲೌಸ್ ಆದರೂ ಸರಿ, ನೀವು ಆರಾಮಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ಸೊ ಇದಿಷ್ಟು ಬೇಸಿಕ್ ಕ್ಲಾಸಲ್ಲಿ ಇನ್ಕ್ಲೂಡ್ ಆಗುತ್ತೆ. ಈ ಬೇಸಿಕ್ ಕ್ಲಾಸ್ ಬಂದು ಮೂರು ತಿಂಗಳಿರುತ್ತೆ. ಈ ಮೂರು ತಿಂಗಳ ಕೋರ್ಸ್ಗೆ ಎರಡು ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ತ್ರೀ ಮಂತ್ ಕೋರ್ಸ್ ಇರುತ್ತೆ. ಸೊ ತ್ರೀ ಮಂತ್ ಕೋರ್ಸ್ಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ, ಎರಡು ಸಾವಿರ ರೂಪಾಯಿ ಆಗಿರುತ್ತೆ. ಸೊ ಇನ್ನೊಂದು ರೆಕಾರ್ಡೆಡ್ ವಿಡಿಯೋಸ್ ಇರುತ್ತೆ, ಲೈವ್ ಇರಲ್ಲ. ಏನಪ್ಪಾ ಅಂದ್ರೆ ನೆಟ್ವರ್ಕ್ ಇಶ್ಯೂಸ್ ಮತ್ತೆ ಟೈಮಿಂಗ್ಸ್ ಪ್ರಾಬ್ಲಮ್ ಎಲ್ಲ ಇರೋದ್ರಿಂದ ಲೈವ್ ಬದಲು ರೆಕಾರ್ಡೆಡ್ ವಿಡಿಯೋ ಇರುತ್ತೆ, ಲೈವ್ ಬದಲು ರೆಕಾರ್ಡೆಡ್ ವಿಡಿಯೋ ಇರುತ್ತೆ. ಆ ಈ ಈ ರೀತಿ ನಮ್ಮ ಕ್ಲಾಸಸ್ ಇರುತ್ತೆ. ಸೊ ಕೆಲ್ಸಕ್ಕೆ ಹೋಗೋರೆಲ್ಲ ಸುಮಾರು ಜನ ನನ್ನ ಹತ್ರ ಸೇರ್ಕೊಂಡಿದ್ದಾರೆ. ನೀವು ಆಫೀಸಿಗೆ ಹೋಗಿ ಕೆಲ್ಸಕ್ಕೆ ಹೋಗಿ ಬಂದು ಮನೆಯಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ನಾನು ಕಳಿಸಿದ ತಕ್ಷಣನೇ ಮಾಡಬೇಕು ಅನ್ನೋದೇನಿಲ್ಲ. ಸೊ ಇದೆಲ್ಲ ಫೆಸಿಲಿಟಿ ನಿಮಗಿರುತ್ತೆ. ಏನಾದ್ರು ಡೌಟ್ಸ್ ಇದ್ರೆ ಕಾಲ್ ಅಥವಾ ಮೆಸೇಜ್ ಮಾಡಿ, ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ, ಮಾಡ್ಕೋಬಹುದು. ಈ ಬೇಸಿಕಲ್ಲಿ ಏನೇನೆಲ್ಲ ಹೇಳ್ಕೊಡ್ತಾ ಇದ್ದೀನಿ, ಇದ್ರ ಬಗ್ಗೆ ಡೌಟ್ಸ್ ಇದ್ರೆ ನೀವು ಕ್ಲಾಸ್ ಜಾಯಿನ್ ಆಗುವಾಗ ನಂಬರ್ ಸಿಗುತ್ತೆ. ಆ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ನಿಮ್ಮ ಡೌಟ್ಸ್ ಏನೇ ಇದ್ರೂ ಕ್ಲಿಯರ್ ಮಾಡ್ಕೊಳ್ಬೋದು. ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ. ಈ ಮೂರು ತಿಂಗಳು ಕೋರ್ಸ್ಗೆ ಟೂ ತೌಸಂಡ್ ರುಪೀಸ್ ಚಾರ್ಜ್ ಆಗುತ್ತೆ, ಓಕೆನಾ? ಸೊ ಬನ್ನಿ ಇವಾಗ ನಮ್ಮ ಕ್ರಾಸ್ ಕಟಿಂಗ್ ಬ್ಲೌಸ್ನ ಹೇಗೆ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. Cross cutting blouse. So cross cross cutting ಬ್ಲೌಸ್ಗೂ four dot ಬ್ಲೌಸ್ಗೂ ಏನು ವ್ಯತ್ಯಾಸ ಇರುತ್ತೆ ಅಂತ ಹೇಳಿ, ಓಕೆನಾ? ಫೋರ್ ಡಾಟ್ ಬ್ಲೌಸ್ಗೆ ನಾವು ಲೈನಿಂಗ್ನ ನಾವೇನ್ ಮಾಡ್ತೀವಿ, ಒಂದು ನಿಮಿಷ. ಸೊ ಲೈನಿಂಗ್ನ ನಾವು ಮಾರ್ಕ್ ಹಾಕುವಾಗ ಸೊ ಇದನ್ನೇ ನಾವು ಫೋಲ್ಡ್ ಮಾಡಿ ಇಟ್ಕೊಂಡಿದೀವಿ ಅಂತ ಅನ್ಕೊಳ್ಳಿ. ಸೊ ಸ್ಟ್ರೈಟ್ ಇರುತ್ತೆ. ಸೊ ಇದ್ರ ಮೇಲೆ ನಾವು ಈ ರೀತಿ ಈಕ್ವಲ್ ಆಗಿ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಬಿಡ್ತೀವಿ ಫೋರ್ ಡಾಟ್ ಬ್ಲೌಸಿಗೆ. ಸ್ಟ್ರೈಟ್ ಕಟ್, ಸ್ಟ್ರೈಟ್ ಬ್ಲೌಸ್, ಅದು ಸ್ಟ್ರೈಟ್ ಬ್ಲೌಸ್ ಅಂತ ಅಲ್ಲ, ಫೋರ್ ಡಾಟ್ ಬ್ಲೌಸ್ ಅಂತ ಹೇಳಿ ಅದಕ್ಕೆ ನಾವು ನಾರ್ಮಲ್ ಆಗಿ ಸ್ಟಿಚ್ ಕಟಿಂಗ್ ಮಾಡುವಂಥದ್ದು. ಸೊ ಇದೇನಿರುತ್ತೆ ಇದನ್ನ ಈ ರೀತಿ ಸ್ಟ್ರೈಟ್ ಆಗಿ ಹಾಕೊಂಡು ಕಟಿಂಗ್ ಮಾಡ್ಬಿಡ್ತೀವಿ. ಕ್ರಾಸ್ ಕಟಿಂಗ್ ಬ್ಲೌಸಿಗೆ ಅಂತ ಅಂದಾಗ ನಾವೇನ್ ಮಾಡ್ಬೇಕು, ಇದನ್ನ ಕ್ರಾಸ್ ಆಗಿ ಇಟ್ಕೊಂಡು ಮಾಡೋದಲ್ಲ, ಈ ರೀತಿ ಕ್ರಾಸ್ ಆಗಿ ಇಟ್ಕೊಂಡು ಮಾಡುವಂಥದ್ದಲ್ಲ. ಸೊ ಅದಕ್ಕೆ ಡಿಫ್ ಬೇರೆ ಬೇರೆ ವೇ ಇದೆ. ಸೊ ಅದನ್ನ ನಾನು ಹೇಳ್ಕೊಡ್ತೀನಿ. ಸೊ ಏನಕ್ಕೆ ಕ್ರಾಸ್ ಕಟಿಂಗ್ ಬ್ಲೌಸ್ನ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಫಸ್ಟ್ ನಾನು ನಿಮಗೆ ಡೀಟೇಲ್ ಹೇಳ್ತೀನಿ. ಸ್ಟ್ರೈಟ್ ಕಟ್ ಬ್ಲೌಸ್ ಆದ್ರೆ ನಮಗೆ ಫಿಟ್ ಆಗಿ ಕೂರುತ್ತೆ, ಎಕ್ಸ್ಪ್ಲೇನ್ಡ್ ಆಗಲ್ಲ. ಸೊ ನೋಡಿ ಇವಾಗ ಸ್ಟ್ರೈಟ್ ಇದೆಯಲ್ಲ, ಹಿಂಗೆ ಹಿಡಿದ್ರು ಹಿಂಗೆ ಹಿಡ್ಕೊಂಡು ಹೇಳಿದ್ರು ಎಕ್ಸ್ಪ್ಲೇನ್ಡ್ ಆಗಲ್ಲ, ಹಿಂಗೆ ಹಿಡ್ಕೊಂಡು ಹೇಳಿದ್ರು ಎಕ್ಸ್ಪ್ಲೇನ್ಡ್ ಆಗಲ್ಲ, ಓಕೆನಾ? ಸೊ ಅದನ್ನೇ ನೀವು ಇದನ್ನ ಹೀಗೆ ಹಿಡ್ಕೊಂಡು ಎಕ್ಸ್ಪ್ಲೇನ್ ಮಾಡಿ ನೋಡಿ ಯಾವ ರೀತಿ ಎಕ್ಸ್ಪ್ಲೇನ್ ಆಗ್ತಾ ಇದೆ, ಕಾಣಿಸ್ತಾ ಇದೆಯಾ? ಸೊ ನೋಡಿ ಇಲ್ಲಿಂದ ಹತ್ರದಿಂದ ತೋರಿಸ್ತೀನಿ. ಸೊ ಅಡ್ಡಡ್ಡ ಈ ತರ ಎಳೆದ್ರು ಇಲ್ಲ ಬರಲ್ಲ, ಎಕ್ಸ್ಪ್ಲೇನ್ಡ್ ಆಗಲ್ಲ. ಈ ರೀತಿ ಉದ್ದ ಹಿಡ್ಕೊಂಡು ಹೇಳಿದ್ರು ಎಕ್ಸ್ಪ್ಲೇನ್ಡ್ ಆಗಲ್ಲ. ಸೊ ಅದನ್ನೇ ಈ ರೀತಿ ಕ್ರಾಸ್ ಆಗಿ ನೋಡಿ, ಈ ರೀತಿ ಕ್ರಾಸ್ ಆಗಿ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ಡ್ ಆಗುತ್ತೆ.
ಸೊ ಇಷ್ಟೇ ವ್ಯತ್ಯಾಸ. ಕ್ರಾಸ್ ಕಟಿಂಗ್ ಬ್ಲೌಸ್ ಏನ್ ಏನಕ್ಕೆ ಕೇಳ್ತಾರೆ ಅಂತ ಹೇಳಿದ್ರೆ, ಸೊ ನಾವು ಹಾಕಿರುವಾಗ ಬಟ್ಟೆಗಳು ಕೆಲವೊಂದು ಸಿಲ್ಕ್ ಟೈಪ್ ಬಟ್ಟೆ ಏನಿರುತ್ತೆ ಎಕ್ಸ್ಪೆಂಡ್ ಆಗಲ್ಲ. ನಾವು ಏನು ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ಕಟ್ ಮಾಡಿದಾಗ ಎಕ್ಸ್ಪೆಂಡ್ ಆಗಲ್ಲ, ಯಾವುದೇ ಆಗ್ಲಿ ಯಾವುದೇ ಫ್ಯಾಬ್ರಿಕ್ ಆಗ್ಲಿ ಆಗಲ್ಲ. ಮತ್ತೆ ಇನ್ನೊಂದು ಫಿಟ್ ಆಗಿ ಬರುತ್ತೆ. ಕೆಲವೊಂದು ದಪ್ಪ ಇರುವಂತಹ ಕಾಟನ್ ಬಟ್ಟೆಗಳೇನಾಗುತ್ತೆ ಸ್ವಲ್ಪ ಬಿಗಿ ಅನಿಸ್ತಿರುತ್ತೆ. ಏನಕ್ಕಂದ್ರೆ ನಾವೆಲ್ಲ ಡೀಪ್ ನೆಕ್ ಬ್ಲೌಸ್ ಇಟ್ಟಾಗ ಬಾಡಿ ಫಿಟ್ ಮಾಡ್ಕೊಳ್ಳೇಬೇಕು. ಲೂಸ್ ಲೂಸ್ ಆಗಿ ಇಟ್ಕೊಂಡ್ರೆ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಬಾಡಿ ಫಿಟ್ ಅಂದ್ರೆ ತುಂಬಾ ಬಿಗಿಯೋ ತರ ಅಲ್ಲ, ನಮ್ಮ ಬಾಡಿ ಏನ್ ಮೆಷರ್ಮೆಂಟ್ ಇದೆ ಆ ಮೆಷರ್ಮೆಂಟ್ ಹಾಕೊಳ್ಬೇಕು. ಸೊ ಬಟ್ಟೆ ಎಕ್ಸ್ಪ್ಲೆಂಡ್ ಆಗಲ್ಲ, ಫಿಟ್ ಆಗಿ ಕೂತಿರುತ್ತೆ. ಕೆಲವ್ರಿಗೆ ಏನಾಗುತ್ತೆ, ಸೊ ಬಟ್ಟೆ ಎಕ್ಸ್ಪ್ಲೆಂಡ್ ಬೇಕು. ಸೊ ಆವಾಗ ಕೇಳುವಂಥದ್ದೇ cross cutting blouse. So difference ಏನಪ್ಪಾ ಅಂದ್ರೆ, ಫೋರ್ ಡಾಟ್ ಬ್ಲೌಸ್ ಹಾಗಾದ್ರೆ ಎಲ್ಲಾದ್ರೂ ಟೈಟ್ ಆಗುತ್ತಾ? ಖಂಡಿತ ಟೈಟ್ ಆಗಲ್ಲ. ಬಟ್ ಇವಾಗ ನಾವು ಒಂದು ಕಾಟನ್ ಫ್ಯಾಬ್ರಿಕ್ ಹಾಕ್ದಾಗ್ಲೂ ಸ್ಮೂತ್ ಆಗಿರುವಂತಹ ರಯನ್ ಫ್ಯಾಬ್ರಿಕ್ ಹಾಕ್ದಾಗ್ಲೂ ನಮ್ಗೆ ಆಗುವಂತ ಫೀಲ್ ಬಗ್ಗೆ ನೀವು ಯೋಚನೆ ಮಾಡಿ, ನೀವು ಅಲ್ಲಿ ಥಿಂಕ್ ಮಾಡಿ, ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ರಯನ್ ಫ್ಯಾಬ್ರಿಕ್ ನ ನೀವು ಹೆಂಗ್ ಇಟ್ಕೊಂಡು ಹಿಂಗ್ ಎಕ್ಸ್ಪ್ಲೇನ್ ಮಾಡಿದ್ರು ನಿಮ್ಗೆ ಎಕ್ಸ್ಪ್ಲೇನ್ ಆಗುತ್ತೆ. ಸೊ ರಯಾನ್ ಫ್ಯಾಬ್ರಿಕ್ ಅಥವಾ ನೋಡಿ ಈ ತರ ಫ್ಯಾಬ್ರಿಕ್ಗಳು, ಇದು ಏನ್ ನಾನು ಜಾಕೆಟ್ ಯೂಸ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಿರ್ತೀರಾ. ಸೊ ಇವತ್ತು ಯೂಸ್ ಮಾಡಿಲ್ಲ. ಸೊ ಈ ತರ ಫ್ಯಾಬ್ರಿಕ್ ಎಲ್ಲ ಏನಾಗುತ್ತೆ, ಎಕ್ಸ್ಪ್ಲೆಂಡ್ ಆಗುತ್ತೆ ನೋಡಿ, ಈ ರೀತಿ ಎಕ್ಸ್ಪ್ಲೆಂಡ್ ಆಗುತ್ತೆ. ಸೊ ಅದನ್ನೇ ಈ ಜಾಕೆಟ್ ನ ನಾನು ಜೀನ್ಸ್ ಅಲ್ಲಿ ಮಾಡಿ ಹಾಕೊಂಡ್ಬಿಟ್ರೆ ಫಿಟ್ ಆಗಿ ಕೂತಿರುತ್ತೆ, ಕೈ ಹಿಂಗ್ ಆಡ್ಸಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಬಟ್ ಈ ಫ್ಯಾಬ್ರಿಕ್ ಎಲ್ಲ ಎಕ್ಸ್ಪ್ಲೆಂಡ್ ಆಗುತ್ತೆ. ಸೊ ನಾವ್ ಹೆಂಗೆ ಹಾಕಿದ್ರು ಹೆಂಗೆ ಹಿಂಗೆ ಹಿಂಗೆ ತಿರುಗಿದ್ರು ನಮ್ಗೆ ಆರಾಮಾಗಿರುತ್ತೆ. ಸೊ ಅಷ್ಟೇ ವ್ಯತ್ಯಾಸ. ಬ್ಲೌಸ್ ಅಂತ ಬಂದಾಗ ಫಿಟ್ ಆಗಿರುತ್ತೆ. ಸೊ ಸ್ವಲ್ಪ ನಮ್ಗೆ ಎಕ್ಸ್ಪ್ಲೆಂಡ್ ಆಗೋ ತರ ಇಲ್ಲಿ ನಮ್ಗೆ ಫ್ರೀ ಆಗಿರ್ಬೇಕು ಬ್ಲೌಸ್ ಅಂತಾಗ ನಾವೇನ್ ಮಾಡ್ತೀವಿ, ಫುಲ್ ಬಾಡಿ ಲೂಸ್ ಇಟ್ಕೊಳಕ್ ಆಗಲ್ಲ, ಏನಕ್ಕಂದ್ರೆ ಬಾಡಿ ಲುಕ್ ಬರಲ್ಲ. ಸೊ ಅದ್ರ ಬದಲು ಕ್ರಾಸ್ ಕಟಿಂಗ್ ಮಾಡಿ ಹಾಕೊಂಡ್ರೆ ಸ್ವಲ್ಪ ಅದು ಹಿಂಗ್ ಎಕ್ಸ್ಪ್ಲೆಂಡ್ ಆಗುತ್ತಲ್ಲ, ಆ ಎಕ್ಸ್ಪ್ಲೆಂಡ್ ಆಗುವಾಗ ನಮ್ಗೆ ಏನಾಗುತ್ತೆ, ಬಾಡಿ ಫ್ರೀ ಅಂತ ಅನ್ನೋ ತರ ನಮ್ಗೆ ಅನುಭವ ಆಗುತ್ತೆ. ಸೊ ಅದಕ್ಕೋಸ್ಕರ ಕ್ರಾಸ್ ಕಟಿಂಗ್ ಕೇಳೋದು. ಸೊ ಹೇಗ್ ಕ್ರಾಸ್ ಕಟಿಂಗ್ ಕಟ್ ಮಾಡ್ಕೊಳ್ಳೋದು? ಸೊ ಕ್ರಾಸ್ ಕಟಿಂಗ್ ಬ್ಲೌಸ್ ನಲ್ಲಿ ಯಾವ ತರ ನಾವು ಕಟಿಂಗ್ ಮಾಡ್ಕೊಬೇಕು, ಯಾವ ಯಾವ ಭಾಗ ಯಾವ ಯಾವ ಪಾರ್ಟ್ಸ್ ನ ನಾವು ಕ್ರಾಸ್ ಕಟಿಂಗ್ ಮಾಡ್ಕೊಬೇಕು, ಸೊ ಇದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಸೊ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನ ನೀವು ಕ್ರಾಸ್ ಕಟ್ ಮಾಡಬಾರ್ದು. ಸೊ ಇದು ನಾರ್ಮಲ್ ಆಗಿ ಕಟ್ ಮಾಡಬೇಕು. So normal cutting back part. So ನೀವು ಗಮನಿಸಿದೀರಾ, ನೀವು ಯಾರ್ಯಾರೆಲ್ಲ ವೆರೈಟೀಸ್ ಆಫ್ ಬ್ಲೌಸಸ್ ನ ಕಟಿಂಗ್ ಮಾಡ್ತೀರಾ, ನೀವು ಯಾವುದೇ ಪ್ರಿನ್ಸೆಸ್ ಕಟ್ ತಗೊಳ್ಳಿ, ಕಟೋರಿ ತಗೊಳ್ಳಿ, ಬೋಟ್ ನೆಕ್ ತಗೊಳ್ಳಿ, ಯಾವುದೇ ತಗೊಳ್ಳಿ, ಬ್ಯಾಕ್ ಅಲ್ಲಿ ಏನು ಚೇಂಜಸ್ ಇರಲ್ಲ, ಸೇಮ್ ಇರುತ್ತೆ. ಓಕೆನಾ? ಫ್ರಂಟ್ ಅಲ್ಲಿ ಮಾತ್ರ ಚೇಂಜಸ್ ಬರುತ್ತೆ. ಪ್ರಿನ್ಸೆಸ್ ಕಟ್ ಅಂತ ಬಂದ್ರೆ ಈ ಶೇಪ್ ಚೇಂಜ್ ಬರುತ್ತೆ, ಕಟೋರಿ ಅಂತ ಬಂದಾಗ ಅಲ್ಲಿ ಬೇರೆ ಶೇಪ್ ಬರುತ್ತೆ, ಸಿಂಗಲ್ ಡಾಟ್ ಬ್ಲೌಸ್ ಅಂತ ಬಂದಾಗ ಅಲ್ಲಿ ಶೇಪ್ ಜಾಸ್ತಿ ಬೇರೆ ಬರುತ್ತೆ. ಸೊ ಓಕೆನಾ? ಡಬಲ್ ಕಟೋರಿ ಅಂದಾಗ ಅದಿನ್ನೂ ಶೇಪ್ ಜಾಸ್ತಿ ಬೇರೆ ಬೇರೆ ತರ ಬರುತ್ತೆ. ಸೊ ಬ್ಯಾಕ್ ಪಾರ್ಟ್ ಅಲ್ಲಿ ಯಾವ್ದು ಚೇಂಜಸ್ ಇರಲ್ಲ. ಸೊ ಹಾಗಾಗಿ ಕ್ರಾಸ್ ಕಟಿಂಗ್ ಅಲ್ಲಿ ಬ್ಯಾಕ್ ಪಾರ್ಟ್ ನ ಯಾವುದೇ ಕಾರಣಕ್ಕೂ ನೀವು ಕ್ರಾಸ್ ಕಟಿಂಗ್ ಮಾಡ್ಕೋಬೇಡಿ. ಬ್ಯಾಕ್ ಪಾರ್ಟ್ ಸ್ಟ್ರೈಟ್ ಕಟಿಂಗೇ ಇರಲಿ. ಸೊ ಅಲ್ಲಿ ನಿಮ್ಗೆ ಯಾವ್ದು ಪ್ರಾಬ್ಲಮ್ ಆಗಲ್ಲ. ಸೊ ಅದನ್ನು ನೀವು ಬ್ಯಾಕ್ ಪಾರ್ಟ್ನು ಕ್ರಾಸ್ ಕಟಿಂಗ್ ಮಾಡ್ಕೊಂಡ್ರೆ ಬ್ಲೌಸ್ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ಬ್ಯಾಕ್ ಪಾರ್ಟ್ ನ ನೀವು ಕ್ರಾಸ್ ಕಟಿಂಗ್ ಮಾಡ್ಕೊಬಾರ್ದು. ನಾರ್ಮಲ್ ಬ್ಲೌಸಿಗೆ ಹೇಗೆ ಕಟಿಂಗ್ ಮಾಡ್ಕೊಳ್ತೀರಾ ಸೊ ಅದೇ ತರ ಕಟಿಂಗ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಗೆ ಫ್ರಂಟ್ ಅಲ್ಲಿ ಫ್ರಂಟ್ ಪಾರ್ಟ್ ಬಂದು ಕ್ರಾಸ್ ಕಟಿಂಗ್ ಮಾಡ್ಕೊಳ್ಬೇಕು. ಫ್ರಂಟ್ ಪಾರ್ಟ್ ಈ ಏನಿದೆ ಇಲ್ಲಿಂದ ಇಲ್ಲಿವರೆಗೂ. ಸೊ ಇಲ್ಲಿ ನಮಗೆ ಫ್ರಂಟ್ ಬೆಲ್ಟ್ ಪಟ್ ಬೆಲ್ಟ್ ಪಟ್ಟಿ ಬರುತ್ತೆ. ಸೊ ಅದನ್ನ ನೀವು ಕ್ರಾಸ್ ಕಟಿಂಗ್ ಮಾಡ್ಕೊಬಾರ್ದು, ಅದು ಅಷ್ಟೇ ಸ್ಟ್ರೈಟ್ ಆಗೇ ಇರಬೇಕು. ಇಲ್ಲಿಂದ ಇಲ್ಲಿ ಏನು ಬರುತ್ತೆ, ಸೊ ನೆಕ್ ಹಾಗೆ ನಮ್ದೇನ್ ಡಾಟ್ ಬರುತ್ತೆ, ಸೊ ಆ ಡಾಟ್ ಭಾಗ ಏನ್ ಬರುತ್ತೆ ನೀವು ಫ್ರಂಟ್ ಪಾರ್ಟ್ ಅದನ್ನ ನೀವು ಕ್ರಾಸ್ ಕಟ್ ಮಾಡ್ಕೊಬೇಕು. ಫ್ರಂಟ್ ಪಾರ್ಟ್ ಮಾತ್ರ ನೀವು ಕ್ರಾಸ್ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಯಾವ ಭಾಗನ ಸುಮ್ಮನೆ ಹಾಗೆ ಒಂದು ಸ್ಕೆಚ್ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ನೆಕ್ ನೆಕ್ ಪಾರ್ಟ್ ಆಗಿರುತ್ತೆ ಇದು. ಸೊ ಇದು ನೆಕ್ ಪಾರ್ಟ್ ಆಗಿರುತ್ತೆ, ಇದು ಕಂಕಳ ಪಾರ್ಟ್ ಆಗಿರುತ್ತೆ. ಸೊ ಇದು ನಮ್ಮ ನಾರ್ಮಲ್ ಫ್ರಂಟ್ ಪಾರ್ಟ್ ಆಗಿರುತ್ತೆ. ಸೊ ನೋಡಿ, ಇಲ್ಲೆಲ್ಲ ಡಾಟ್ ಇರುತ್ತೆ, ಓಕೆನಾ? ಸೊ ಈ ಭಾಗ ಏನ್ ಬರುತ್ತೆ ಇದನ್ನ ಕ್ರಾಸ್ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಅದಾದ್ಮೇಲೆ ಈ ಇಲ್ಲಿ ನಾವು ಏನು ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ಲ, ಕಟಿಂಗ್ ಅಲ್ಲಿ ನಾವು ಸಪರೇಟ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಇದನ್ನ ಯಾವುದೇ ಕಾರಣಕ್ಕೂ ಕ್ರಾಸ್ ಆಗಿ ಕಟ್ ಮಾಡಬಾರ್ದು. ಮಾಡಕ್ಕೆ ಆಗಲ್ವಾ ಮೇಡಮ್? ಮಾಡ್ಬೋದು, ಯಾವಾಗ ಬಟ್ಟೆ ಸ್ಟಿಫ್ ಆಗಿದ್ದಾಗ, ದಪ್ಪ ಇದ್ದಾಗ. ಬಟ್ ಮಾಡ್ಲೇಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಸೊ ನನ್ನ ಕೇಳಿದ್ರೆ ನಾನ್ ರೆಫರ್ ಮಾಡೋದು, ಸೊ ಇದನ್ನ ಸ್ಟ್ರೈಟ್ ಕಟ್ಟೆ ಮಾಡ್ಕೊಳ್ಳಿ. ಎಕ್ಸ್ಪರ್ಟ್ಸ್ ಮಾಡ್ಕೊಳ್ತಾರೆ ಕ್ರಾಸ್ ಕಟ್ ಅದೆಲ್ಲ. ಸೊ ನಾನು ಮಾಡ್ತೀನಿ, ಇದನ್ನು ಪಟ್ಟಿನೂ ಕ್ರಾಸ್ ಕಟಿಂಗ್ ಮಾಡ್ಕೊಳ್ತೀನಿ. ಬಟ್ ಅಲ್ಲಿ ಕೆಲವೊಂದಷ್ಟು ಇರುತ್ತೆ, ನಾವು ಅದನ್ನೆಲ್ಲ ಫಾಲೋ ಮಾಡ್ಬಿಟ್ಟು ಮಾಡ್ತೀವಿ. ಸೊ ಬಿಗಿನರ್ಸ್ಗೆ, ಫ್ರೆಷರ್ಸ್ಗೆ ನಾನು ಹೇಳೋದು, ಪಟ್ಟಿನ ಸ್ಟ್ರೈಟ್ ಆಗಿ ಇರಲಿ, ಕ್ರಾಸ್ ಕಟ್ ಮಾಡಬೇಡಿ. ಈ ಪೋರ್ಷನ್ ಏನ್ ಬರುತ್ತೆ, ಸೊ ಇದು ಮಾತ್ರ ಕ್ರಾಸ್ ಕಟಿಂಗ್, ಓಕೆನಾ? ಸೊ ಇದು ಮಾತ್ರ cross cutting. Back part cross cutting ಮಾಡಬಾರ್ದು, ಸ್ಲೀವ್ ಕ್ರಾಸ್ ಕಟಿಂಗ್ ಮಾಡಬಾರ್ದು, ಫ್ರಂಟ್ ಪಟ್ಟಿ ಕ್ರಾಸ್ ಕಟಿಂಗ್ ಮಾಡಬಾರ್ದು. ಸೊ ಇದು ಏನಿದೆ ಇದನ್ನ ಮಾತ್ರ ನೀವು ಕ್ರಾಸ್ ಕಟಿಂಗ್ ಮಾಡ್ಕೊಳ್ಬೇಕು, ಫ್ರಂಟ್ ಪಾರ್ಟ್ ಮಾತ್ರ. ಸೊ ನನಗೆ ಗೊತ್ತು ಕಮೆಂಟ್ ಬಾಕ್ಸಲ್ಲಿ ಬರುತ್ತೆ, ಮೇಡಮ್ ಕಟಿಂಗ್ ಮಾಡಿ ತೋರಿಸಿ, ಇಷ್ಟೇ ಸಾಕಾಗಲ್ಲ ನಮ್ಗೆ ಇನ್ಫಾರ್ಮೇಶನ್, ಒಂದು ಬ್ಲೌಸ್ನ ಕಟಿಂಗ್ ಮಾಡಿ ತೋರಿಸಿ ಅಂತೇಳಿ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು cross cutting, complete cross cutting blouse. So process ಸ್ವಲ್ಪ ಜಾಸ್ತಿ ಇರುತ್ತೆ, ನಾರ್ಮಲ್ ಬ್ಲೌಸ್ ಕಟ್ ಮಾಡ್ದಂಗೆ ಕಟ್ ಮಾಡುವಂಥದ್ದಲ್ಲ. ಸೊ ಅದಕ್ಕೆ ಏನು ಒನ್ ಮೀಟರ್ ಲೈನಿಂಗ್ ತೊಗೊಂಡಿರ್ತೀವಿ ನಾವು ಅದರಲ್ಲೇ ಅಡ್ಜಸ್ಟ್ ಮಾಡಬೇಕು. ಸೊ ಏನು ಮೇನ್ ಫ್ಯಾಬ್ರಿಕ್ಕು ಎಂಬತ್ತು ಸೆಂಟಿಮೀಟರ್ ಅಥವಾ ಒನ್ ಮೀಟರ್ ಕೊಟ್ಟಿರ್ತಾರೆ ಅವ್ರವ್ರ ಸೈಜ್ ಪ್ರಕಾರ, ನಾವು ಅದರಲ್ಲೇ ಅಡ್ಜಸ್ಟ್ ಮಾಡಬೇಕು. ಕ್ರಾಸ್ ಕಟಿಂಗ್ ಬ್ಲೌಸ್ ಕಟಿಂಗ್ ಮಾಡುವಾಗ ಏನಾಗುತ್ತೆ, ಬಟ್ಟೆ ಸ್ವಲ್ಪ ಜಾಸ್ತಿ ಎಳೆಯುತ್ತೆ. ಸೊ ಅದಕ್ಕೆ ನಾವು ಏನು ಟೆಕ್ನಿಕ್ ಉಪಯೋಗಿಸ್ಬೇಕು, ಏನು ಟ್ರಿಕ್ ಉಪಯೋಗಿಸ್ಬೇಕು, ಆ ಟ್ರಿಕ್ ಟೆಕ್ನಿಕ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಕಂಪ್ಲೀಟ್ ಬ್ಲೌಸ್ ಕ್ರಾಸ್ ಕಟಿಂಗ್ ಬ್ಲೌಸ್ನ ಕಟಿಂಗ್ ಮಾಡೋದ್ರ ಮೂಲಕ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಹತ್ತೊಂಬತ್ತನೇ ಬ್ಯಾಚ್ ಆಗಸ್ಟ್ ಆರನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರುವಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? So next cross cutting blouse topic ಜೊತೆ ಸಿಗೋಣ. ಅಲ್ಲಿವರೆಗೂ take care, bye, thank you.